ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋಧ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀರಾಮದೂತಂ ಶಿರಸಾ ನಮಾಮಿ. Hi, hello everyone, welcome to my YouTube channel. ಎಲ್ಲರಿಗೂ ನನ್ನ ಚಾನಲ್ಗೆ ಸುಸ್ವಾಗತ. ಬನ್ನಿ, ಇವತ್ತು ನಾವು ಹನುಮಾನ್ ಜಯಂತಿ ಇರೋದ್ರಿಂದ ನಾವು ಹನುಮಾನ್ ಟೆಂಪಲ್ಗೆ ಹೋಗ್ತಿದ್ದೀವಿ. ಬನ್ನಿ, ನೀವು ನಮ್ಮ ಜೊತೆ ಹನುಮಾನ್ ದರ್ಶನ ಮಾಡ್ಕೊಂಡು ಬರೋಣ. Thank you for watching. Thank you. ಬನ್ನಿ. ಜೈ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನಬಂಧುವೇ ಧೀರ ಜಯ ಹನುಮಾನ್. ರಘುಪತಿ ರಾಘವ ರಾಜ ರಾಮ ಎನ್ನು ಕಾಪಾಡುವ ನಮ್ಮ ಹನುಮ, ನಮೋ ರಾಮ ಭಕ್ತ ನಿಧಿ ಸರ್ವಶಕ್ತ. ರಮಣ ಮುಖ್ಯ ಪ್ರಾಣ ಹನುಮ, ಹನುಮಾನ ಪ್ರಾಣ ರಾಮ ರಾಮ. ರಮಣ ಮುಖ್ಯ ಪ್ರಾಣ ಹನುಮ, ಹನುಮಾನ ಪ್ರಾಣ ರಾಮ ರಾಮ. ಜಯ ಹನುಮಂತ ಕೇಸರಿ ನಂದನ ಮಾರುತಿರಾಯ ವಾನರ ಯೋಧ ವಾಯುಪುತ್ರ ವಜ್ರಕಾಯ ದೀನಬಂಧುವೇ ಧೀರ ಜಯ ಹನುಮಾನ್. ಭಕ್ತಿಲಿ ಶಕ್ತಿ ಕಂಡನೋ ಹನುಮ, ರಾಮನನ್ನೇ ಗೆದ್ದು ಬಿಟ್ಟನೋ. ಭಕ್ತರನ್ನು ನಿತ್ಯ ಕಾಯುವ ಮಾರುತಿ ಪ್ರೀತಿಯಿಂದ ಬಂದು ಹರಸುವ. ಇದು ರಾಮ ಮಂತ್ರ ಸಾರ, ಹನುಮಂತನ ಶಕ್ತಿ ಅಪಾರ. ರಾಮ ಲಕ್ಷ್ಮಣರ ಹೊತ್ತೋನಯ್ಯ, ಪುಟ್ಟ ಮಕ್ಕಳ ನಾಯಕ ಆಂಜನೇಯ. ಹನುಮಂತಪ್ಪ ಕಪಿರಾಯಪ್ಪ ಎಲ್ಲ ನಿಂದೇನಪ್ಪ, ಕಣ್ತೆರೆದು ದಯ ತೋರಿ ಎಲ್ರೂನು ಕಾಪಾಡಪ್ಪ. ಒಂದು ಸ್ವಲ್ಪ ಬೇಗ ಹೋಗಿದ್ರೆ ದೇವ್ರ ಮೆರವಣಿಗೆ ಹೋಗೋದಕ್ಕೆ ದೇವಸ್ಥಾನದ ಮುಂದೆ ಪೂಜೆ ಎಲ್ಲ ನಡೀತಿತ್ತು, ನಾವು ಅದನ್ನು ನೋಡ್ಬೋದಿತ್ತು. ಬಟ್ ಆದರೆ ನಾನು ಹೋಗಿದ್ದು ಸ್ವಲ್ಪ ಲೇಟ್ ಆಯಿತು, ಆದ್ದರಿಂದ ಮೆರವಣಿಗೆ ಆಲ್ರೆಡಿ ಹೋಗ್ತಿತ್ತು. ನಾವು ಮೆರವಣಿಗೆ ಎಲ್ಲಿ ಹೋಗ್ತಿತ್ತು ಅಲ್ಲಿ ಹೋಗಿ ದೇವ್ರ ನಮಸ್ಕಾರ ಮಾಡ್ಕೊಂಡು ಬಂದು ಆಮೇಲೆ ಮತ್ತೆ ನಾನು ದೇವಸ್ಥಾನದಲ್ಲಿ ಮಂಗಳಾರತಿ ತೊಗೊಂಡು ಪ್ರದಕ್ಷಿಣೆ ಹಾಕಿ ಮಂತ್ರ ಪಠನೆ ಮಾಡಿ ಆಮೇಲೇ ನಾವು ಹೊರಗಡೆ ಹೋಗಿದ್ದು.
ಹಬ್ಬಗಳು ಬಂದರೆ ಸಾಕು, ದೇವ್ರುಗಳ್ಗೆ ಅಲಂಕಾರ ಮಾಡ್ತಾರೆ. ಅಲಂಕಾರ ಮಾಡೋದು ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಲಂಕಾರಗಳು. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಂತ್ ಪ್ರಚೋದಯಾತ್. ತನ್ನೋ ಹನುಮಂತ್ ಪ್ರಚೋದಯಾತ್. ನಾನು ಆಗಲೇ ಒಂದು ಮಂತ್ರ ಪಠನೆ ಮಾಡಿದೆ ಅಂತ ಹೇಳಿದೆ ಅಲ್ವಾ, ಆ ಮಂತ್ರ ಯಾವುದು ಅಂತ ನಾನು ಈಗ ಹೇಳ್ತೀನಿ ನೋಡಿ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹರಣಾಯ ಸರ್ವರೋಗಹರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹ. ಈ ಮಂತ್ರನ ನಾನು 9 ಬಾರಿ ಪಠನೆ ಮಾಡಿದ್ದೀನಿ. ಅದು ಪಠನೆ ಮಾಡೋದ್ರಿಂದ ಒಳ್ಳೆಯದಾಗತ್ತೆ ಅಂತ ನಂಬಿಕೆ ಇದೆ, ಅದಕ್ಕೋಸ್ಕರ ಪಠನೆ ಮಾಡಿದ್ದೀನಿ. ಸ್ವಾಮಿ ಕಾಪಾಡಪ್ಪ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಾತಿ ಪ್ರಚೋದಯಾತ್.
ನನಗಂತೂ ದೇವಸ್ಥಾನ ಅಂದರೆ ತುಂಬ ಇಷ್ಟ. ಅದರಲ್ಲೂ ದೇವ್ರ ಪೂಜೆ, ದೇವಸ್ಥಾನಗಳಿಗೆ ಹೋಗೋದು.